ಆತ್ಮೀಯ 10ನೇ ತರಗತಿ ವಿದ್ಯಾರ್ಥಿಗಳೇ, ಎಲ್ರಿಗೂ ನಮಸ್ಕಾರ. ಈ ದಿನದ ವಿಡಿಯೋಗೆ ಸ್ವಾಗತ. ವಿದ್ಯಾರ್ಥಿಗಳೇ, ನಿಮ್ಮ SSLC Kannada ಪರೀಕ್ಷೆಗೆ ಕೇವಲ ಕೆಲವೇ ಕೆಲವು ದಿನಗಳು ಬಾಕಿ ಇದೆ. I hope ಎಲ್ಲರೂ ಕೂಡ ಪರೀಕ್ಷೆಗೆ ಉತ್ತಮ ರೀತಿಯಲ್ಲಿ ಸಿದ್ಧತೆಯನ್ನ ನಡೆಸ್ತಾ ಇದ್ದೀರಾ ಅಂತ ಹೇಳಿ ಅನ್ಕೊಳ್ತಾನೆ. ಹಾಗೆ ಸುಮಾರು ವಿದ್ಯಾರ್ಥಿಗಳು ಕಮೆಂಟ್ ಮಾಡಿದ್ರಿ, ಮ್ಯಾಮ್ ಎಷ್ಟೊಂದು ಪದಗಳ ಅರ್ಥ ಇದೆ, ಅದರಲ್ಲಿ ಯಾವ್ದು ಓದ್ಕೋಬೇಕು ಮ್ಯಾಮ್, ನೆನ್ಪಿಟ್ಕೊಳ್ಳೋದಕ್ಕೆ ಆಗ್ತಾ ಇಲ್ಲ, ಇಂಪಾರ್ಟೆಂಟ್ ಪದಗಳ ಅರ್ಥಗಳನ್ನ ತಿಳಿಸ್ಕೊಡಿ ಮ್ಯಾಮ್ ಅಂತ ಹೇಳಿ ಕೇಳ್ತಾ ಇದ್ರಿ. ಹಾಗಾಗಿ ಈ ದಿನದ ವಿಡಿಯೋನಲ್ಲಿ ನಾನು ಇಂಪಾರ್ಟೆಂಟ್ ಆಗಿರ್ತಕ್ಕಂತಹ ಪದಗಳ ಅರ್ಥಗಳನ್ನ ಹೇಳ್ತಾ ಹೋಗ್ತೇನೆ. ಈ ಪದಗಳ ಅರ್ಥಗಳನ್ನ ನಾನು ಯಾವ ರೀತಿ ಗುರುತಿಸ್ಕೊಂಡಿದ್ದೀನಿ ಅಂತ ಹೇಳಿದ್ರೆ, ಕಳೆದ 5 ವರ್ಷದ ಪ್ರಶ್ನೆ ಪತ್ರಿಕೆಗಳನ್ನ ಗಮನಿಸಿ, ಹಾಗೆ ಮಾದರಿ ಪ್ರಶ್ನೆ ಪತ್ರಿಕೆಗಳು, ಪೂರ್ವ ಸಿದ್ಧತಾ ಪರೀಕ್ಷೆಗಳು, ಹಾಗೆ ಆನ್ಯುವಲ್ ಎಕ್ಸಾಮ್ನ ಪ್ರಶ್ನೆ ಪತ್ರಿಕೆಗಳು, ಹಾಗೆ ಪ್ರತಿಯೊಂದು ಜಿಲ್ಲೆನಲ್ಲಿ ಪರಿಚಯಿಸಿರ್ತಕ್ಕಂತಹ ಮಾದರಿ ಪ್ರಶ್ನೆ ಪತ್ರಿಕೆಗಳು, ಇದರ ಆಧಾರದ ಮೇಲೆ ನಾನು ಈ ಎಲ್ಲ ಮೀನಿಂಗ್ಸ್ ಇಂಪಾರ್ಟೆಂಟ್ ಅಂತೇಳಿ ಹೇಳ್ತಾ ಇದ್ದೀನಿ. ಸುಮಾರು ಒಂದು 55ರಿಂದ 60 ಪದಗಳ ಅರ್ಥಗಳಿದೆ. ಇದಿಷ್ಟನ್ನ ಓದ್ಕೊಂಡ್ರೆ ಸಾಕಾಗುತ್ತೆ ಅಂತ ಹೇಳಿ ಅನ್ಕೊಳ್ತಾನೆ. ಓಕೆ, ಈಗ ನೀವೇನ್ ಮಾಡ್ಬೇಕು ಅಂತ ಹೇಳಿದ್ರೆ, ನಾನು ಪದಗಳ ಅರ್ಥಗಳನ್ನ ಹೇಳ್ತಾ ಹೋಗ್ತೇನೆ, ನೀವು ಕೂಡ ಬೋರ್ಡ್ ನಲ್ಲಿ ನೋಡ್ತಾ ಕೇಳಿಸ್ಕೊಳ್ತಾ ಹೋಗಿ. ಅಷ್ಟೇ ಅಲ್ಲದೆ ನಿಮ್ಮ ಟೆಕ್ಸ್ಟ್ ಬುಕ್ ಅನ್ನ ಓಪನ್ ಮಾಡಿ, ನಾನು ಲೆಸನ್ ವೈಸ್ ಬರ್ದಿದ್ದೀನಿ. ಫಸ್ಟ್ ಪಾಠ ಶಬರಿಯಿಂದ ಸ್ಟಾರ್ಟ್ ಆದ್ರೆ ಕೊನೆ ಪದ್ಯ ಕೆಮ್ಮನೆ ಮೀಸೆ ಹೊತ್ತನೆ ತನಕ ಆರ್ಡ್ರಲ್ಲೇ ನಾನು ಬರ್ಕೊಂಡು ಹೋಗಿದ್ದೀನಿ. ನೀವು ಕೂಡ ಟೆಕ್ಸ್ಟ್ ಬುಕ್ ಅಲ್ಲಿ ಟಿಕ್ ಹಾಕೊಂಡ್ರೆ ಎಕ್ಸಾಮ್ ಕೊನೆ ಮೂಮೆಂಟ್ ಅಲ್ಲಿ ಓದ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ. ವಿಡಿಯೋ ಹಾಗೆ ಸುಮ್ಮನೆ ನೋಡ್ಬಿಟ್ರೆ ಸ್ವಲ್ಪ ಟೈಮ್ ಆದ ನಂತರ ಮರ್ತು ಹೋಗ್ಬಿಡುತ್ತೆ. ಟೆಕ್ಸ್ಟ್ ಬುಕ್ ಅಲ್ಲಿ ಟಿಕ್ ಹಾಕೊಂಡ್ರೆ ನೀವು ಮತ್ತೆ ಅದನ್ನ ಪುನಃ ರಿವೈಸ್ ಮಾಡ್ಬೋದು ಅಂತ ಹೇಳಿ ಹೇಳ್ತಾ ಬನ್ನಿ 2023-24ನೇ ಸಾಲಿನ SSLC ವಾರ್ಷಿಕ ಪರೀಕ್ಷೆಗೆ ಕೇಳಬಹುದಾದಂತಹ ಇಂಪಾರ್ಟೆಂಟ್ ಪದಗಳ ಅರ್ಥಗಳು ಯಾವ್ದ್ಯಾವ್ದು ಅಂತ ಹೇಳಿ ನೋಡೋಣ. ವಿದ್ಯಾರ್ಥಿಗಳೇ ಗಮನಿಸಿ, ಮೊದಲನೇದಾಗಿ ಇಲ್ಲಿ ಶಬರಿ ಪಾಠದ ಪದಗಳ ಅರ್ಥಗಳಿದೆ ನೋಡಿ. ಅಣಿ, ಅಣಿ ಅಂದ್ರೆ ಸಿದ್ಧತೆ, ಅರ್ತಿ ಪ್ರೀತಿ, ಊಣೆಯ, ಊಣೆಯ ಅಂದ್ರೆ ಕೊರತೆ, ತೃಷೆ ಬಾಯಾರಿಕೆ, ಪೆರೆ ಚಂದ್ರ, ರೇವು ಬಂದರು, ಹವಣು ಸಿದ್ಧತೆ, ಆನನ ಮುಖ, ಬನ್ನ ಕಷ್ಟ, ಮಧುಕರ ದುಂಬಿ, ಸುರಭಿ ಕಾಮಧೇನು, ಹಳು ಕಾಡು, ಕಾರಕೂನ ಗುಮಾಸ್ತ, ಶ್ರೀಮುಖ ಲಕ್ಷಣವಾದ ಮುಖ. ಹಾಗೆ ಈ ಕಡೆ ನೋಡಿ, ಪಾವುಡ ಪೇಟ, ಕುಲೀನ ಶ್ರೇಷ್ಠ ಕುಲದ, ಆಟಾಟೋಪ ಹಾರಾಟ, ಕುಂಚುಕಿ ಅಂತಃಪುರದ ಅಧಿಕಾರಿ, ಕ್ಷುದ್ರ ಕೀಳು, ಮೀಹ ಸ್ನಾನ, ಬಗೆ ಮನಸ್ಸು, ಮುಕ್ತಕಂಠ ತೆರೆದ ಮನಸ್ಸು, ಸುಪರ್ದಿ ವಶ, ಕಾಪು ರಕ್ಷಣೆ, ಕೃತ್ರಿಮ ಮೋಸ, ಒಡಂಬಡು ಒಪ್ಪು, ಪನ್ನಗ ಹಾವು, ಬವರ ಜಗಳ, ಬಳಾರಿ ಮಾರಿ. ನೆಕ್ಸ್ಟು ಭೃಂಗೋದರ ಹೊಗೆ ತುಂಬಿ, ಮೇಧಿನಿ ಭೂಮಿ, ಎವೆ ಕಣ್ಣರೆಪ್ಪೆ, ಕಾರಕೂನ ಗುಮಾಸ್ತ, ತಾರ ನಾಶ, ಹತಾರ ಆಯುಧ, ಹುಕುಂ ಆದೇಶ, ಜಲದ ತೀವ್ರ, ವಿಲಾತಿ ವಿಲಾಯಿತಿ, ಅನ್ವಯ ವಂಶ, ಕಿಂಕರ ಸೇವಕ, ಕೈವಾರ ಹೊಗಳಿಕೆ, ಗ್ಲಾನಿ ತಲ್ಲಣ, ದೃಗುಜಲ ಕಣ್ಣ ನೀರು, ರಿಪು ಶತ್ರು, ಎಲರ್ ಗಾಳಿ, ವನಧಿ ಸಮುದ್ರ, ಶಾಲಿವನ ಭತ್ತದ ಗದ್ದೆ, ವಾಸಿ ಪ್ರತಿಜ್ಞೆ. ವೀರಲವ ಪದ್ಯದಲ್ಲಿ ಬರುತ್ತೆ ನೋಡಿ, ಸಲೆ ವಾಸಿಯಂ ತೊಟ್ಟು ಅಂತ ಹೇಳಿ ಬರುತ್ತೆ. ವಾಸಿ ಪ್ರತಿಜ್ಞೆ, ಅಬ್ಧಿಪ ವರುಣ, ಅಗಡು ಶೌರ್ಯ, ಮುಳಿ ಕೋಪ, ಕಳ ದುಷ್ಟ, ಸಮಂತು ಚೆನ್ನಾಗಿ, ಚಟ್ಟರಿಂ ಶಿಷ್ಯರಿಂದ. ಇದಿಷ್ಟು 10ನೇ ತರಗತಿ ಪರೀಕ್ಷೆಗೆ ಕೇಳಬಹುದಾದಂತಹ ಇಂಪಾರ್ಟೆಂಟ್ ಪದಗಳ ಅರ್ಥಗಳು ಅಂತ ಹೇಳಿ ಹೇಳ್ತಾ, ಎಲ್ಲರೂ ಕೂಡ ನಿಮ್ಮ ಟೆಕ್ಸ್ಟ್ ಬುಕ್ ಅಲ್ಲಿ ಟಿಕ್ ಹಾಕೊಂಡಿದ್ದೀರಾ ಅಂತ ಹೇಳಿ ಅನ್ಕೊಳ್ತಾನೆ. ಎಕ್ಸಾಮ್ ಹತ್ತಿರ ಬಂದಾಗ ಮತ್ತೊಮ್ಮೆ ರಿವೈಸ್ ಮಾಡಿ. ಗ್ರಾಮರ್ ಆಗಿರ್ಬೋದು, ಮೀನಿಂಗ್ಸ್ ಆಗಿರ್ಬೋದು, ಹಾಗೇನೆ ತತ್ಸಮ ತದ್ಭವಗಳಾಗಿರ್ಬೋದು, ನಾವ್ ಎಷ್ಟೇ ಕಲ್ತ್ರೂ ಮರಿತಕ್ಕಂಥ ಸಾಧ್ಯತೆಗಳಿರುತ್ತೆ. ಹಾಗಾಗಿ ಎಕ್ಸಾಮ್ಗೆ ಹೋಗ್ತಕ್ಕಂತಹ ಸಂದರ್ಭದಲ್ಲಿ ಬೆಳಗ್ಗೆ ಏನ್ ಎದ್ದು ಓದ್ಕೋತಿರಲ್ವಾ, ಆ ಟೈಮಲ್ಲಿ ಗ್ರಾಮರ್ ಅಷ್ಟೇ ಸ್ವಲ್ಪ ರಿವೈಸ್ ಮಾಡಿ. ಹಾಗೆ ಡೈಲಿ ಒಂದೊಂದು ಪೇಜ್ ಗ್ರಾಮರ್ ಓದ್ಕೊಳ್ಳಿ. ಪ್ರತಿಯೊಂದು ಲೆಸನ್ ಆದ ನಂತರ ಒಂದಷ್ಟು ವ್ಯಾಕರಣಾಂಶಗಳನ್ನ ಕೊಟ್ಟಿದ್ದಾರೆ. ಟೆಕ್ಸ್ಟ್ ಬುಕ್ ಅಲ್ಲಿ ಏನ್ ಕೊಟ್ಟಿದಾರೋ ಅದಿಷ್ಟನ್ನ ಓದಿದ್ರೆ ಸಾಕು ಅಂತ ಹೇಳಿ ಹೇಳ್ತಾ, ಎಲ್ರು ಕೂಡ ಟೈಮ್ ವೇಸ್ಟ್ ಮಾಡ್ಬೇಡಿ. ಎಕ್ಸಾಮ್ಗೆ ಕೇವಲ ಕೆಲವೇ ಕೆಲವು ದಿನಗಳು ಬಾಕಿ ಇದೆ ಅಂತ ಹೇಳಿ ಹೇಳ್ತಾ, I wish you good luck for your exams.